ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. Muddebihal ಪಟ್ಟಣದ ಪುರಸಭೆ ಹದಿನೆಂಟನೇ ವಾರ್ಡ್ನ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಪಟ್ಟಣದ ತಾಲೂಕಾಡಳಿತ ಸೌಧದಲ್ಲಿ ಶನಿವಾರ ನಡೆದ ಮತ ಎಣಿಕೆ ಕಾರ್ಯದಲ್ಲಿ ಅಭ್ಯರ್ಥಿಗಳ ಫಲಿತಾಂಶವನ್ನು ಪ್ರಕಟಿಸಲಾಯಿತು.
ಹದಿನೇಳು.
ಕಾಂಗ್ರೆಸ್ನ ಶಾಹಿರಾಬಾನು ಅಲ್ಲಾಬಕ್ಷ್ ಢವಳಗಿ ಒಟ್ಟು ನಾಲ್ಕುನೂರ ಐವತ್ನಾಲ್ಕು ಮತಗಳನ್ನು ಪಡೆದು ಅತಿ ಹೆಚ್ಚು ಮತಗಳನ್ನು ಪಡೆದು ಗೆಲುವು ಸಾಧಿಸಿದರು. ಸ್ಪರ್ಧಿಸಿದ ಆರು ಮಂದಿ ಅಭ್ಯರ್ಥಿಗಳಲ್ಲಿ ಪಕ್ಷೇತರ ಅಭ್ಯರ್ಥಿ ಅಬ್ದುಲ್ ಅಜೀಜ್ ಡೋಂಗ್ರಿ ಸಾಬ್ ಢವಳಗಿ ಎರಡುನೂರ ಹದಿನೇಳು ಮತಗಳನ್ನು ಪಡೆದಿದ್ದು ಬಿಟ್ಟರೆ ಉಳಿದವರು ಮೂರಂಕಿಯನ್ನು ದಾಟಲಿಲ್ಲ. ವಿಜೇತ ಅಭ್ಯರ್ಥಿ ಶಾಹಿರಾಬಾನು ಢವಳಗಿ ಅವರಿಗೆ ಎರಡುನೂರ ಹದಿನೇಳು ಮತಗಳ ಲೀಡ್ ದೊರಕಿದ್ದು ವಿಶೇಷವಾಗಿತ್ತು. ಬಿಜೆಪಿಯ ದಯಾರಾಮ್ ರಾಯಚೂರ್ ಅರವತ್ತೊಂದು, ಜೆಡಿಎಸ್ ಲಾಳೆಮಶಾಕ್ ನಾಯ್ಕೋಡಿ ನಲವತ್ತೆಂಟು, ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿ ವಕೀಲರಾದ ನೂರ್ ಅಹಮದ್ ಶಿವನಿಗಿ ಅವರಿಗೆ ಇಪ್ಪತ್ತ್ಮೂರು, ಎಸ್ಡಿಪಿಐ ಪಕ್ಷದ ಮೊಹಮ್ಮದ್ ಸಮೀವುಲ್ಲಾ ಹುಣಚಗಿ ಅವರಿಗೆ ಹದಿನೆಂಟು ಹಾಗೂ ನೋಟಾ ಐದು ಮತಗಳನ್ನು ಪಡೆದುಕೊಂಡರು. ಚುನಾವಣಾಧಿಕಾರಿಯಾಗಿ ಎಸ್ ಎಂ ಕಮಾತರ್, ಸಹಾಯಕ ಚುನಾವಣಾಧಿಕಾರಿಯಾಗಿ ರಮೇಶ್ ಲಮಾಣಿ ಕಾರ್ಯನಿರ್ವಹಿಸಿದರು.
ಸದರಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಉಮೇದುವಾರರಾಗಿರ್ತಕ್ಕಂತಹ ಶ್ರೀಮತಿ ಸಾಯಿರಾ ಬಾನು ಅಲ್ಲಾಬಕ್ಷ್ ಢವಳಗಿ ಅವರು ಅತಿ ಹೆಚ್ಚು ಮತಗಳನ್ನು ನಾಲ್ಕುನೂರ ಐವತ್ನಾಲ್ಕು ಮತಗಳನ್ನು ಪಡೆದಿದ್ದು, ಪಕ್ಷೇತರರಾಗಿ ಸ್ಪರ್ಧಿಸಿದ ಅಬ್ದುಲ್ ಅಜೀಜ್ ಡೌಂಗ್ರಿ ಸಾಬ್ ಢವಳಗಿ ಅವರು ಎರಡುನೂರ ಹದಿನೇಳು, ಎರಡನೇ ಸ್ಥಾನದಲ್ಲಿ ಎರಡುನೂರ ಹದಿನೇಳು ಮತಗಳನ್ನು ಪಡೆದು ಒಟ್ಟು ಮುನ್ನೂರ ಎರಡುನೂರ ಮೂವತ್ತೇಳು ಮತಗಳ ಅಂತರದಿಂದ ಭರ್ಜರಿ ಗೆಲುವನ್ನು ಸಾಧಿಸಿದ್ದಾರೆ ಎಂದು ಗೆದ್ದಿರು ಗೆದ್ದಿರುತ್ತಾರೆ.
ಗೆದ್ದಿರೋ ಗೆದ್ದಿರೋ ಹೆಸರು.
ಹಾಗೂ ಸದರಿ ಪುರಸಭೆಯ ಕೌನ್ಸಿಲರ್ ಆಗಿ ಸೈರಾ ಬಾನು ಅಲ್ಲಾಬಕ್ಷ್ ಡೌಳಗಿಯವರು ಎರಡುನೂರ ಮೂವತ್ತೇಳು ಮತಗಳ ಅಂತರದಿಂದ ಗೆದ್ದು ಕೌನ್ಸಿಲರ್ ಆಗಿ ಆಯ್ಕೆಯಾಗಿರುತ್ತಾರೆ ಎಂದು ಈ ಮೂಲಕ ತಿಳಿಸಲಾಗಿದೆ.
ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಅವರ ಸಮ್ಮುಖದಲ್ಲಿ ಮತ ಎಣಿಕೆ ನಡೆಸಲಾಯಿತು. ಸೇರಿಸ್ತಾರ ಶಕುಂತಲಾ ಸಜ್ಜನ್, ಎಂಎ ಬಾಗೇವಾಡಿ, ಕಂದಾಯ ನಿರೀಕ್ಷಕ ಮಹಾಂತೇಶ್ ಮಾಗಿ, ಸಹಾಯಕರಾಗಿ ಟಿಡಿ ಲಮಾಣಿ ಕಾರ್ಯನಿರ್ವಹಿಸಿದರು. ಪೊಲೀಸ್ ಭದ್ರತೆ ಎಎಸ್ಐ ಬಸವರಾಜ್ ಪವಾರ್, ಎಬಿ ಟಕಳಕಿ, ಹತ್ತಕ್ಕೂ ಹೆಚ್ಚು ಪೊಲೀಸರು ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಬಿಗಿ ಬಂದೋಬಸ್ತ್ ವಹಿಸಿದರು. ಮತದಾರರು ನಮ್ಮ ಕೈ ಬಿಡಲಿಲ್ಲ: ಬಾಪ್ ಢವಳಗಿ. ಗೆಲುವಿನ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಹಿರಾ ಬಾನು ಢವಳಗಿ ಅವರ ಪುತ್ರ ಬಾಪ್ ಢವಳಗಿ, ನಮ್ಮ ತಂದೆ ಅಲ್ಲಾಬಕ್ಷ್ ಢವಳಗಿ ಕಾಂಗ್ರೆಸ್ಗೆ ಸಲ್ಲಿಸಿದ ಸೇವೆ ಪರಿಗಣಿಸಿ ಶಾಸಕರಾದ ಅಪ್ಪಾಜಿ ನಾಡಗೌಡರು ಪಕ್ಷದ ಟಿಕೆಟ್ ನೀಡಿದರು. ನಮ್ಮ ವಾರ್ಡ್ನ ಮತದಾರರು ನಮ್ಮನ್ನು ಕೈ ಬಿಡಲಿಲ್ಲ ಎಂದು ಹೇಳಿದರು.
ಕಾಂಗ್ರೆಸ್ ಮುಖಂಡರಿಗೂ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸಿ ಎಸ್ ನಾಡಗೌಡ್ಗೆ ಮೊದಲೇ ಮಾತು ಏನು ಹೇಳುದು, ಅಭಿನಂದನೆ ಹೇಳ್ತೀನಿ. ಯಾಕಂದರೆ ಅವರು ನಮ್ಗೆ ನಂಬಿ ಟಿಕೆಟ್ ಕೊಟ್ಟು ಒಂದು ನಮ್ಗೆ ಇದು ನಮ್ಮ ಅಪ್ಪಾರ್ದು ಏನು ಕಾಂಗ್ರೆಸ್ ಪಕ್ಷಕ್ಕೆ ಇದು ಇತ್ತು, ಅವ್ರು ತೋರಿಸ್ಕೊಟ್ಟಿದ್ದಾರೆ ನಮ್ಗೆ ಟಿಕೆಟ್ ಕೊಟ್ಟು. ಹಾಗೂ ನನ್ನ ಸೋಟೆಗಲ್ಲಿ ಹದಿನೆಂಟು ಮಾಡಿದ ಜನಗಳು ಎಲ್ಲರೂ ಕೂಡಿ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಅವ್ರು ಅವ್ರಿಗೆಲ್ಲರೂ ಕೂಡ ನಾನು ವತಿಯಿಂದ ಧನ್ಯವಾದ ಹೇಳ್ತೇನೆ. ಇದು ಋಣ ನಾವು ಯಾವತ್ತೂ ಅವ್ರಿಗೆ ಮರೆಯೋದಿಲ್ಲ ಅಂತ ನಾ ಹೇಳ್ತೇನೆ. ನಮ್ಮ ಅಪ್ಪರಿದ್ದಾಗೂ ಅವ್ರ ಕೈ ಹಿಡ್ದಿದ್ರು ಜನ, ನಮ್ಮ ಸೋಟೆಗಲ್ಲಿದ್ದು ನಮಗೂ ಕೈ ಹಿಡ್ದಿದ್ದಾರೆ. ಅವ್ರ ಋಣ ನಾವು ಯಾವತ್ತೂ ಮರೆಯೋದಿಲ್ಲ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್ ಮಾತನಾಡಿ, ಈ ಜಯವನ್ನು ಶಾಸಕ ನಾಡಗೌಡರಿಗೆ ಹಾಗೂ ದಿವಂಗತ ಅಲ್ಲಾಬಕ್ಷ ಢವಳಗಿ ಅವರಿಗೆ ಅರ್ಪಿಸಲು ಬಯಸುತ್ತೇವೆ. ಇದು ಸಿದ್ದರಾಮಯ್ಯನವರ ಯೋಜನೆಗಳಿಗೆ ದೊರೆತ ಗೆಲುವು ಎಂದು ಹೇಳಿದರು.
ಅಲ್ಲಾಬಕ್ಷವರ ವ್ಯಕ್ತಿತ್ವ ಹಾಗೂ ಅಭಿವೃದ್ಧಿ ಕಾರ್ಯ ಹಾಗೂ ಸಿ ಎಸ್ ನಾಡಗೌಡರ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಭೇಟಿ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿಗೆ ಆಶೀರ್ವಾದ ಮಾಡಿ ಅಂತಕ್ಕಂಥ ವಿಚಾರ ಮುಂದಿಟ್ಟುಕೊಂಡು ನಾವೇನು ಪ್ರಚಾರ ಮಾಡಿದ್ವಿ, ನಮ್ಮ ಗೆಲುವು. ಅವರು ಮಾಡಿದಂಥ ಯೋಜನೆಗಳೇ ಇದಕ್ಕೆ ಹೆಚ್ಚಿನ ಕಾರಣ. ಪ್ರತಿಯೊಬ್ಬರು ನಾವು ಪ್ರಚಾರ ಪ್ರಚಾರಕ್ಕೆ ಹೋದಾಗ ಪ್ರತಿಯೊಬ್ಬ ಹೆಣ್ಣು ಮಹಿಳೆ ನಮಗೆ ಸಿದ್ದರಾಮಯ್ಯ ಸಾಕಷ್ಟು ಮನೆಗೆ ತಂದು ನಮ್ಗೆ ಯೋಜನೆ ಕೊಟ್ಟಿದ್ದಾನೆ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತದಾನವನ್ನು ಮಾಡ್ತೇವೆ ಅಂತಕ್ಕಂಥ ವಿಚಾರವನ್ನು ಸ್ತ್ರೀಯರು ಅಲ್ಲಿ ನಮಗೆ ವ್ಯಕ್ತಪಡಿಸ್ತಾ ಇದ್ರು. ಅದೇ ರೀತಿಯಾಗಿ ಎಲ್ಲ ಸಮುದಾಯದವರು, ಯಾವುದೇ ಸಮುದಾಯ ಇರಲಿ, ಎಲ್ಲ ಸಮುದಾಯದವರು ನಮಗೆ ಆಶೀರ್ವಾದ ಮಾಡಿರ್ತಾರೆ ಅಂತಕ್ಕಂಥ ಮಾತನ್ನು
ಈ ಗೆಲುವನ್ನು ಯಾರಿಗೆ ಅರ್ಪಿಸಕ ಬಯಸ್ತೀರಿ ತಾವು?
ಈ ಗೆಲುವು ಅಲ್ಲಾಬಕ್ಷ ಢವಳಗಿ ಅವರಿಗೆ ಮತ್ತು ಸಿ ಎಸ್ ನಾಡಗೌಡ ಸಾಹೇಬರಿಗೆ ಗೆಲುವು ವ್ಯಕ್ತಪಡಿಸ್ತಾರೆ. ಶಾಂತಿ ಶಕ್ತಿ ಇವತ್ತು.
ಅದೇ ಅದೇ ಹೇಳ್ಬೇಕು ಅದೇ ಹೇಳ್ಬೇಕು.
ನಾನು ಅದೇ ಪದೇ ಪದೇ ಹೇಳ್ತಿದ್ದೆ. ನಾನು ನಾಮಿನೇಷನ್ ನಮ್ಮ ಅಭ್ಯರ್ಥಿ ನಾಮಿನೇಷನ್ ಮಾಡಿದಾಗ ಅಲ್ಲಾಬಕ್ಷ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕಂದ್ರೆ ಹದಿನೆಂಟನೇ ವಾರ್ಡಿನ ಜನ ಬಹುಮತದಿಂದ ನಮ್ಮ ಕ್ಯಾಂಡಿಡೇಟ್ ಆರಿಸ್ಕೊಂಬಂದ್ರೆ ಅವರಿಗೆ ಆತ್ಮ ಶಾಂತಿ ಸಿಗುತ್ತೆ ಅಂತಕ್ಕಂಥ ವಿಚಾರ ಹೇಳಿದೆ. ಇವತ್ತು ಅದನ್ನು ಸಾಧಾರಪಡಿಸಿದ್ದಾರೆ. ಅದಕ್ಕೆ ಹದಿನೆಂಟನೇ ವಾರ್ಡಿನ ಎಲ್ಲ ಮತದಾರರಿಗೆ, ಹಿರಿಯರಿಗೆ.
ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ಮೆಹಬೂಬ್ ಗೊಳಸಂಗಿ, ರಿಯಾಜ್ ಢವಳಗಿ, ರಂಜಾನ್ ನದಾಫ್, ದವಾಲ್ ಗೊಳಸಂಗಿ, ಸಾಹಿಬ್ಲಾಲ್ ಬಾವೂರ್, ಸಂಗಣ್ಣ ಮೇಲಿನ್ಮನಿ ಮೊದಲಾದವರು ಇದ್ದರು. ಕಣ್ಣೀರು ಹಾಕಿದ ಮುಖಂಡ. ತಮ್ಮ ತಾಯಿಯ ಗೆಲುವು ಘೋಷಣೆಯಾಗುತ್ತಲೇ ಅವರ ತಂದೆಯವರನ್ನು ನೆನೆದು ಪುತ್ರ ಅಲ್ಲಾಬಕ್ಷ ಢವಳಗಿ ಅವರ ಪುತ್ರ ಕಾಂಗ್ರೆಸ್ ಯುವ ಮುಖಂಡ ಬಾಬ್ ಢವಳಗಿ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಕಣ್ಣೀರು ಹಾಕಿದ್ದು ಕಂಡುಬಂದಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.